ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ನೋಡ್ರಿ ಫ್ರೆಂಡ್ಸ್, ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಊರು ಅಂದರೆ ಗಂಗಾವತಿ ಹೋಗ್ತಾ ಇದ್ದೀವಿ, ನನ್ನ ತವರ ಊರಿಗೆ. ಇವಾಗ ಮಕ್ಕಳಿಗೆ ರಜಾ ಸಿಕ್ಕಿದ್ದಲ್ಲ ಫ್ರೆಂಡ್ಸ್, ದಸರಾ ರಜಾ, ಅದಕ್ಕೆ ಹಾಲಿಡೇಸ್ಗೋಸ್ಕರ ಊರಿಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಅಲ್ಲಿ ಕೂಡ ನಮ್ಮ ಅಪ್ಪಾಜಿ ಒಬ್ಬರೇ ಇರ್ತಾರೆ. ಸುಮ್ಮನೆ ನಾವು ಇಲ್ಲಿ ಇರೋಕ್ಕಿಂತ ಅಲ್ಲಿ ಹೋದರೆ ಪಾಪ ಅವ್ರಿಗೂ ನೋಡ್ಕೊಂಡಂಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ, ನಮ್ಮ ಯಜಮಾನ್ರು ಕಾರ್ ತೊಗೊಂಡು ಬಂದಿದ್ದರು ಫ್ರೆಂಡ್ಸ್ ಗ್ಯಾರೇಜಿಂದ. ನಮ್ದಂತೂ ಸ್ವಂತ ಕಾರ್ ಇಲ್ಲ ಫ್ರೆಂಡ್ಸ್. ನೋಡಿರಿ, ಇದೇ ಇವಾಗ ಹೋಗ್ತಾ ಇದ್ದೀವಿ, ನಾವು ದಾರಿಯಲ್ಲಿನೇ ಇದ್ದೀವಿ. ಇವಾಗ ಎಷ್ಟು 11 ಗಂಟೆ ಆಗ್ತಾಯಿದೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡು ಹೋಗೋಷ್ಟಿಗೆ ಎಷ್ಟು ಹೊತ್ತಾಗ್ಬಿಟ್ಟೈತೆ. ನೋಡಿರಿ, ಇವಾಗ ಪೆಟ್ರೋಲ್ ಹಾಕಿಸ್ಕೊಂತ ಇದ್ದೀವಿ ಫ್ರೆಂಡ್ಸ್. ಮತ್ತು ಇವತ್ತು ಮಳೆ ಇಲ್ಲ ನೋಡಿರಿ, ಮಳೆ ಇಲ್ಲ, ಇಲ್ಲಾಂದರೆ ಕಂಟಿನ್ಯೂ ಮಳೆ ಇತ್ತು ಈ ಕಡೆ. ಮತ್ತು ಇವಾಗ ಇಲ್ಲಿ ನೋಡಿರಿ, ಹೋಗೋ ಪ್ಲೇಸಲ್ಲಿ ನೋಡಿರಿ ಫ್ರೆಂಡ್ಸ್, ಇಲ್ಲಿ ನದಿ ಏನೋ ಇತ್ತು, ಅಡ್ಡದಾರಿಯಿಂದ ಹೋಗ್ತಾ ಇದ್ದೀವಿ ನಾವು ಗಂಗಾವತಿಗೆ. ಹೋಗೋದು ಎರಡು ರೂಟ್ ಇದ್ದಾವೆ, ಇದು ಅಡ್ಡದಾರಿ ಇನ್ನೊಂದು ಐತೆ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಜನ ಇಲ್ಲಿ ಹೋಗಲ್ಲ. ಬಟ್ ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಇದು ನೀರೆಲ್ಲ ಈ ಥರ ಹೋಗ್ತಾ ಇತ್ತು, <laughs> ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸ್. ಹಳ್ಳ ಏನಂತಾರೆ ಫ್ರೆಂಡ್ಸ್ ಇದಕ್ಕೆ, ಇದು ಇತ್ತು. ಮತ್ತು ನದಿ ಏನೋ. ಮತ್ತು ನೋಡಿರಿ, ಹೋಗೋ ಪ್ಲೇಸ್ ಅಂದ್ರೆ ನನಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಈ ಥರ ಗ್ರೀನ್ ಗ್ರೀನಾಗಿ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಈ ಥರ ಪ್ಲೇಸ್. ಮತ್ತು ನೋಡಿರಿ ಫ್ರೆಂಡ್ಸ್, ಆಂಜನೇಯದು ಇದು ಮೂರ್ತಿ ಎಷ್ಟು ದೊಡ್ಡದಾಗಿದೆ ಫ್ರೆಂಡ್ಸ್. ನಾವಂತೂ ಗಂಗಾವತಿ ಹೋಗುವಾಗ ಮತ್ತು ಯಾವಾಗಲೂ ಸ್ವಲ್ಪ ಹೊತ್ತು ನಿಂತು ಹುಡುಗರಿಗೆ ತೋರಿಸಿನೇ ಹೋಗೋದು. ತುಂಬ ಖುಷಿ ಪಡ್ತಾರೆ ಅದು ನೋಡೋಕೆ, ಎಷ್ಟು ಹೈಟ್ ಆಗಿದೆ ಫ್ರೆಂಡ್ಸ್ ನೋಡೋಕ್ಕೆ. ಮತ್ತು ಇಲ್ಲಿ ನೋಡ್ರಿ, ನಮ್ಮ ಮಕ್ಕಳು ಫಸ್ಟ್ ಏನಂತಿದ್ರು ಗೊತ್ತಾ, ಹನುಮಾನ್ಗೆ ಸನ್ಮಾನ್ ಸನ್ಮಾನ್ ಅಂತಿದ್ರು. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಟ್ರೈನ್ ಪಟ್ರಿ, ನಮ್ಮ ಊರಲ್ಲಿ ಗಂಗಾವತಿಯಲ್ಲಿ ಟ್ರೈನ್ ಸ್ಟೇಷನ್ ಕೂಡ ಇದೆ ಫ್ರೆಂಡ್ಸ್. ಮತ್ತು ಇದಾಗಿದ ನಂತರ ಅಲ್ಲಿ ನೋಡ್ರಿ, ಒಂದಕ್ಕಂತ ಹೇಳಿ ಎಳೆದಿದ್ರು ನಮ್ಮ ಮಕ್ಕಳು. ಅಲ್ಲಿ ಇದು ಇತ್ತು ಫ್ರೆಂಡ್ಸ್, ಛತ್ರಿ ಗಿಡ ಇರ್ತಾವಲ್ಲ, ಮಶ್ರೂಮ್, ಅದು ನೋಡಿಬಿಟ್ಟು ಅಮ್ಮಿ ಮಶ್ರೂಮ್ ಇದೆ ಮಶ್ರೂಮ್ ಅಂತ ಹೇಳಿ ತೋರಿಸ್ತಾ ಇದ್ರು ನನಗೆ. ಸ್ವಲ್ಪ ವಿಡಿಯೋ ತಗೊಂಡೆ ಅಷ್ಟೇ. ಮತ್ತು ಹೋಗ್ತಾ ಹೋಗ್ತಾ ಇವಾಗ ನೋಡಿ ನಮ್ಮ ಊರೇ ಬಂದ್ಬಿಡ್ತು, ನಮ್ಮ ಗಂಗಾವತಿ. ಗಂಗಾವತಿಯಲ್ಲಿ ನೋಡಿ ಫ್ರೆಂಡ್ಸ್, ಆಕಾಶ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಒಂಥರ ಎಲ್ಲೋ ಹೋಗ್ತಾ ಇದ್ದೀವಿ ನಾವು ಅಂತ ಅನ್ನೋ ಥರ ಒಂಥರ ಖುಷಿ ಆಗ್ತಾ ಇತ್ತು. ಆಕಾಶ ಒಂಥರ ನೋಡಿ ಫ್ರೆಂಡ್ಸ್, ಒಂಥರ ಏನಂತಾರೆ ಹತ್ತಿ ಹತ್ತಿ ಏನು ಕಾಪೂಸ್ ಕಾಟನ್ ಇರ್ತೈತಲ್ಲ ಫ್ರೆಂಡ್ಸ್, ಆ ಥರ ಕಾಣಿಸ್ತಾ ಇದೆ ನೋಡೋಕ್ಕೆ. ತುಂಬಾ ಖುಷಿ ಖುಷಿ ಆಗ್ತಾಯಿತ್ತು ಕ್ಲೈಮೇಟು ಮತ್ತು ಈ ಥರ ಆಕಾಶ ಬಂತು ಫ್ರೆಂಡ್ಸ್ ನಮ್ಮೂರು ನೋಡಿರಿ. ನೋಡಿರಿ, ನಮ್ಮ ಗಂಗಾವತಿಯಲ್ಲಿ ಎಕ್ಸಿಬಿಷನ್ ಕೂಡ ಬಂದಿದೆ ಫ್ರೆಂಡ್ಸ್. ನೋಡಿರಿ, ಇವೆಲ್ಲ ಹಾಕಿದ್ದಾರೆ. ಇದು ಇದ್ದರೆ ಆಯ್ತು, ನಮ್ಮ ಮಕ್ಕಳು ಮಮ್ಮಿ ಹೋಗೋಣ ಅಂತ ಕಲೆ ಬಿದ್ದುಬಿಡ್ತಾರೆ ಇವಾಗ ಹೋಗಿಂದ. ನೋಡಿರಿ, ಇವಾಗೆ ಚಾಲು ಮಾಡಿಬಿಟ್ಟಾರೆ ಫ್ರೆಂಡ್ಸ್. ಹೋಗ್ತಾ ಹೋಗ್ತಾನೆ ಮಮ್ಮಿ ನಾವು ಯಾವಾಗ ಹೋಗೋದು ಇದರಲ್ಲಿ, ಮಮ್ಮಿ ನಾವು ಕೂಡ ಹೋಗೋಣ ಅಂತ ಹೇಳಿಬಿಟ್ಟು. ನೋಡಿರಿ, ಮಕ್ಕಳಿಗೆ ಇಂಥದ್ದೆಲ್ಲ ಅಂದರೆ ಬಹಳ ಇಷ್ಟ ಫ್ರೆಂಡ್ಸ್. ಆಯ್ತು, ಮತ್ತು ಫ್ರೆಂಡ್ಸ್, ಇವತ್ತಿನ ದಿನವೇ ನಮ್ಮ ಅಕ್ಕವ್ರ ಮನೆಯಲ್ಲಿ ಒಂದು ಚಿಕ್ಕ ಫಂಕ್ಷನ್ ಇತ್ತು. ನಮ್ಮ ದೊಡ್ಡಕ್ಕವ್ರ ಮನೆಯಲ್ಲಿ. ಅಲ್ಲಿ ಫಂಕ್ಷನಲ್ಲಿ ಹೋಗಿ ಅಟೆಂಡ್ ಆಗಿ ಮತ್ತೆ ರಿಟರ್ನ್ ವಾಪಸ್ ನಮ್ಮ ಮಮ್ಮಿ ಊರಿಗೆ, ನಮ್ಮ ಮಮ್ಮಿ ಮನೆಗೆ ಹೋಗ್ತಾಯಿದ್ವಿ. ಅಲ್ಲಿ ನೋಡಿರಿ, ಇಲ್ಲೆಲ್ಲ ಮಾರ್ಕೆಟೆಲ್ಲ ಹತ್ತಿತ್ತು ಫ್ರೆಂಡ್ಸ್. ನಮ್ಮ ಅಕ್ಕ ಇನ್ನೊಬ್ಬರು ಕುಷ್ಟಗಿಯಿಂದ ಬಂದಿದ್ದರು, ಅವರು ಕೂಡ ನನ್ನ ಜೊತೆ ಇದ್ದರು ಫ್ರೆಂಡ್ಸ್. ಅವ್ರು ಹೇಳ್ತಾಯಿದ್ರು, ಅದು ಕೊಬ್ಬರಿ ಅರ್ಜ ಮನೆ ಇರ್ತೈತಲ್ಲ ಫ್ರೆಂಡ್ಸ್, ಇಂಥವೆಲ್ಲ ಇದು ಈ ಥರ ಕೆಬ್ಬಣದ ಸಾಮಾನನ್ನೆಲ್ಲ ತುಂಬ ಚೆನ್ನಾಗಿ ಸಿಗ್ತಾವೆ ಇಲ್ಲಿ ಗಂಗಾವತಿಯಲ್ಲಿ. ಅದಕ್ಕೋಸ್ಕರ ನಮ್ಮ ಅಕ್ಕಗೆ ಅದು ಕೊಬ್ಬರಿ ಅರ್ಜ ಮನೆ ಬೇಕಾಗಿತ್ತು. ಅದೇ ಹುಡುಕ್ತಾ ಇದ್ವಿ ಫ್ರೆಂಡ್ಸ್ ಬೇಕಂತ. ಮತ್ತು ಅದು ಎಷ್ಟು ಅಂಗಡಿ ಕೇಳಿದ್ರೇನು ಅಂದರೆ ನಮಗೆ ಬೇಕಾಗಿರೋ ಥರ ಸಿಕ್ಕಿಲ್ಲ ಫ್ರೆಂಡ್ಸ್. ಎಷ್ಟೊತ್ತು ಆಗಿಂದ ಕೇಳಿ ಕೇಳಿ ಮತ್ತು ಈ ಅಂಗಡಿಯಲ್ಲಿ ಸಿಕ್ತು, ತೊಗೊಂಡ್ಬರೋಕ್ಕೆ ಇವಾಗ ಹೋಗಿದ್ದಾರೆ. ಅಂದರೆ ಅದು ಕೊಬ್ಬರಿ ಮನೆ ಅಂದರೆ ಒಂದು ಮೂರು ನಾಲ್ಕು ಬೇಕಂತೆ ಅವರಿಗೆ, ಅವರ ನಾದಿನಿಯವ್ರಿಗೆ ಅವರಿಗೆಲ್ಲ ಅಂತ ಹೇಳಿಬಿಟ್ಟು ಮೂರು ತೊಗೊತೀನಿ ಅಂತ ಹೇಳಿ ಮತ್ತು ಇಲ್ಲಿ ಸಿಕ್ತು ಫ್ರೆಂಡ್ಸ್. ಅದು ಈ ಥರ ಕಾಲು ನಾಲ್ಕು ಕಾಲು ಇರ್ತಾವಲ್ಲ, ಇದಕ್ಕೆ ಈ ಥರ ಕೊಬ್ಬರಿ ಮನೆ ಬೇಕಾಗಿತ್ತಂತೆ. ಅದಕ್ಕೆ ಇಲ್ಲಿ ಈ ಅಂಗಡಿಯಲ್ಲಿ ಸಿಕ್ತು ಫ್ರೆಂಡ್ಸ್, ನಮ್ಗೆ ಯಾವ ರೀತಿ ಬೇಕು ಆ ಥರ. ಇದರಲ್ಲಿನೇ ಎಷ್ಟು ವೆರೈಟಿ ವೆರೈಟಿ ಇದಾವೆ ಫ್ರೆಂಡ್ಸ್, ಬೇರೆ ಬೇರೆ ಥರನೂ ಬರ್ತಾವೆ. ಅದಕ್ಕೆ ನಮ್ಮ ಅಕ್ಕಗೆ ಇದೇ ಬೇಕಾಗಿತ್ತು, ಇದೇ ತೊಗೊಂಡ್ಲು. ಮತ್ತು ನೋಡಿರಿ, ಒಂದು ಎಷ್ಟು 60 ರೂಪಾಯಿ ಅಂತ ಹೇಳ್ತಾಯಿದ್ರು, 50 ರೂಪಾಯಿ ಮಾಡಿ ನಾವು ಮೂರು ತೊಗೊಂಡ್ವಿ ಫ್ರೆಂಡ್ಸ್. ಚೆನ್ನಾಗಿದೆ, ಮಜ್ಬೂತಾಗಿದೆ, ತುಂಬ ಗಟ್ಟಿ ಐತೆ. ಗಟ್ಟಿ ಮಜ್ಬೂತೆಲ್ಲ ಒಂದೇ. ಆಯಿತು ಫ್ರೆಂಡ್ಸ್, ಇದು ತೊಗೊಂಡಿದ್ದೀವಿ. ಮತ್ತು ನೋಡಿರಿ ಫ್ರೆಂಡ್ಸ್, ಮೂರು ತೊಗೊಂಡಿದ್ದೀವಿ, 150 ರೂಪಾಯಿಗೆ ಮೂರು ತೊಗೊಳೋದಂತ್ರ ಆಯಿತು. ಇವಾಗೆ ಕಾರಲ್ಲಿ ಕೂತ್ಕೊಳ್ತಾ ಇದ್ದೀವಿ. ನಮ್ಮ ಅಕ್ಕ ಕುಷ್ಟಗಿಯಿಂದ ಬಂದಿದ್ರಲ್ಲ ಫ್ರೆಂಡ್ಸ್, ಅವರು ಊರಿಗೆ ಹೋಗ್ತೀನಿ ಬಸ್ ಸ್ಟಾಪಲ್ಲಿ ಬಿಟ್ಬಿಡಿ ಅಂತ ಹೇಳ್ತಾಯಿದ್ರು. ನಾವು ಬರೋಕ್ಕಿಂತ ನಾವು ನಮಗಿಂತ ಮುಂಚೆ ನಮ್ಮ ಅಪ್ಪಾಜಿ ಮತ್ತು ನಮ್ಮ ರಿಮ್ಶಾ ನಮ್ಮ ಅಪ್ಪಾಜಿ ಗಾಡಿಯಲ್ಲಿ ಹೋಗಿದ್ದಾರೆ ಆಲ್ರೆಡಿ. ಇವಾಗ ಅವ್ರು ಕೂಡ ಅಲ್ಲಿ ಕಾಣಿಸ್ತಾರೆ ನೋಡಿರಿ. ಮತ್ತು ಇಲ್ಲಿ ನೋಡಿರಿ, ನಮ್ಮ ಅಕ್ಕವ್ರ ಜೊತೆಗೆ ಒಂದಿಬ್ಬರು ಹುಡುಗರು ಬಂದಿದ್ದರು, ನಮ್ಮ ಅಕ್ಕನ ಜೊತೆನೇ ಇರ್ತಾರಂತೆ ಅವರು. ಮತ್ತು ಇಲ್ಲಿ ನೋಡಿರಿ, ಇಲ್ಲಿ ನಮ್ಮ ಅಪ್ಪಾಜಿ ಇದ್ದಾರೆ. ಇಲ್ಲೇ ಸ್ಟಾಪ್ ಇದೆ ಫ್ರೆಂಡ್ಸ್, ನಮ್ಮ ಮನೆ ಹತ್ತಿರ, ನಮ್ಮ ಮಮ್ಮಿ ಮನೆ ಹತ್ರನೇ ಸ್ವಲ್ಪ ಸಮೀಪ ಆಗುತ್ತೆ. ಇಲ್ಲಿ ಬಸ್ ಬರುತ್ತೆ. ನಮ್ಮ ಅಪ್ಪಾಜಿ ವೆಯ್ಟ್ ಮಾಡ್ತಾಯಿದ್ರು ಬಸ್ ಏರಿಸ್ತೀನಿ ಅಂತ ಹೇಳಿಬಿಟ್ಟು. ನಮ್ಮ ಅಕ್ಕ ಒಬ್ಬರೇ ಬಂದಿದ್ದರು ಫ್ರೆಂಡ್ಸ್, ನಮ್ಮ ಅಕ್ಕ ಮತ್ತು ಎರಡು ಸಣ್ಣ ಹುಡುಗರು ಕರ್ಕೊಂಡು ಬಂದಿದ್ದರು. ಆಯಿತು, ಮತ್ತು ಅವರು ಹೇಳಿದರು. ಮತ್ತು ಇಲ್ಲಿ ನೋಡಿರಿ, ನಮ್ಮ ರಿಮ್ಶಾ ಒಂಥರ ಆ ಹುಡುಗರ ಜೊತೆನೇ ಆಟ ಆಡ್ತಾ ಇದ್ಲು ಬಹಳ ಹೊತ್ತಿಂದ. ಆಕೆಗೆ ಇವಾಗ ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಅಂತ. ಓಕೆ, ಬಂದ್ವಿ ನೋಡಿ ಫ್ರೆಂಡ್ಸ್ ಇವಾಗ ನಮ್ಮ ಮಮ್ಮಿ ಮನೆಗೆ. ಬರೋಷ್ಟಿಗೆ ಎಷ್ಟು ಸಾಯಂಕಾಲ ಆಗಿಬಿಡುತ್ತೆ ಫ್ರೆಂಡ್ಸ್. ನಾವು ಬೆಳಿಗ್ಗೆನೇ ಬಂದಿರೋದು, ಬಟ್ ನಮ್ಮ ಅಕ್ಕವ್ರ ಮನೆಯಲ್ಲಿ ಅದು ಫಂಕ್ಷನ್ ಎಲ್ಲ ಕಂಪ್ಲೀಟ್ ಆಯ್ತು ರೀ. ಏನು ಫಂಕ್ಷನ್ ಅಂತಂದರೆ ಅದು ಹೆಣ್ಣು ನೋಡೋಕೆ ಬಂದಿರ್ತಾರಲ್ಲ ಫ್ರೆಂಡ್ಸ್, ಆ ಥರ ಫಂಕ್ಷನ್ ಇತ್ತು. ಹುಡುಗಿ ಇಷ್ಟಪಟ್ಟಿದ್ದಾರೆ, ಅದೇ ಫಂಕ್ಷನ್ ಇತ್ತು ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು, ಒಳ್ಳೆ ಮನೆತನ ಸಿಕ್ಕಿದೆ. ಮತ್ತು
ಇದು ಬೇರೆ ದಿನದ್ದು ವಿಡಿಯೋ ನೋಡಿ ಫ್ರೆಂಡ್ಸ್. ಅಂದರೆ ನಾವು ಬಂದೀವಲ್ಲ ನೆಕ್ಸ್ಟ್ ಡೇದು ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಮಾರ್ನಿಂಗ್ ಮತ್ತು ನಾಷ್ಟ ರೆಡಿ ಮಾಡಿದ್ದೆ ಫ್ರೆಂಡ್ಸ್. ಚಿತ್ರಾನ್ನ ಚಿತ್ರಾನ್ನ ಅಷ್ಟೇ ಮಾಡಿದ್ದೆ. ಯಾಕಂದರೆ ಇನ್ನು ಇವಾಗ ನಾವು ಇವತ್ತು ನೆನ್ನೆ ಬಂದಿದ್ದೀವಲ್ಲ, ಮನೆಯಲ್ಲಿ ಅಷ್ಟೊಂದೇನು ರಾಷನ್ ಏನು ಇಲ್ಲ ಫ್ರೆಂಡ್ಸ್. ನಾವು ಬಂದ್ರೆ ನಾವು ಯಾವಾಗ ಬಂದಿರ್ತೀವೋ ಆವಾಗೇ ನಾವು ಅಪ್ಪಾಜಿ ಎಲ್ಲ ತೊಗೊಂಡು ಬರ್ತಾರೆ. ಸದ್ಯಕ್ಕೆ ಅಕ್ಕಿ ಇತ್ತು ಫ್ರೆಂಡ್ಸ್, ಮತ್ತು ಮನೆಯಿಂದ ಸ್ವಲ್ಪ ಐಟಮ್ ಎಲ್ಲ ತೊಗೊಂಡು ಬಂದಿದ್ದೆ. ಅದರಿಂದಾಗಿ ನಾಷ್ಟ ರೆಡಿ ಮಾಡಿದೆ ಫ್ರೆಂಡ್ಸ್. ಚಿತ್ರಾನ್ನ ಅಷ್ಟೇ ಮಾಡಿದ್ದೀನಿ ನೋಡಿರಿ, ಚಿತ್ರಾನ್ನ ಮತ್ತು ಮಾವಿನಕಾಯಿ ಚಟ್ನಿ. ಮತ್ತು ಇಲ್ಲಿ ನೋಡಿರಿ ನಮ್ಮ ಹಸ್ಬೆಂಡ್ದು ನಾಷ್ಟ ಆಯಿತು, ಅವರು ಊರಿಗೆ ಹೋಗ್ತಾ ಇದ್ದಾರೆ ಇವಾಗ.
जा पापा को हाथ मिला उनको जल्दी। कहाँ की देखती थी? Bye bye.
Okay friends, ಇವಾಗ ನಮ್ಮ ಯಜಮಾನ್ರು ಸಿಂಧನೂರಿಗೆ ಹೋದ್ರು ರೀ. ನಾವು ಇಲ್ಲಿ ಒಂದು 8-10 ದಿನ ಇರ್ತೀವಿ. ಮತ್ತು ಇಲ್ಲಿಂದಾನೇ ಒಳ್ಳೆ ಒಳ್ಳೆ ವ್ಲಾಗಿಂಗ್ ಹಾಕ್ತಿರ್ತೀವಿ. ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗಿಂಗ್ ಬರುತ್ತೆ ಫ್ರೆಂಡ್ಸ್ ಇನ್ಮೇಲೆ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹೊಸ್ದಾಗಿದ್ದವರು ಹಾಗೆ ಕಂಟಿನ್ಯೂ ಸಪೋರ್ಟ್ ಮಾಡ್ತಾಯಿರಿ. ಕಂಟಿನ್ಯೂ ವೀಡಿಯೋ ಹಾಕ್ತಿರ್ತೀನಿ. ಮತ್ತು ಹೇಗನ್ಸಿತ್ತು ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮತ್ತು ಅಲ್ಲಾ ಹಾಫೀಸ್.